ಬೆಂಗಳೂರು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ವಿಷಯ ಎಲ್ಲರಿಗೂ ತಿಳಿದಿರುವುದೇ ಆದರೆ ಇದೇ ವೇಗವಾಗಿ ಸಂಚಾರ ದಟ್ಟಣೆಯಲ್ಲಿಯೂ ಬೆಳೆಯುತ್ತಿರುವುದು ಒಂದು ಅಪಖ್ಯಾತಿಗೆ ಈಡಾಗಿದೆ ಈ ದಟ್ಟಣೆಯನ್ನು ನಿವಾರಿಸಲು ನಮ್ಮ ಮುಂದೆ ಇರುವ ಸೂಕ್ತ ಆಯ್ಕೆ ಎಂದರೆ ಮೆಟ್ರೋ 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 ಈಗ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ಸಿದ್ಧಗೊಂಡಿದ್ದು ಇದು ಹತ್ತೊಂಬತ್ತೂವರೆ ಕಿಲೋಮೀಟರ್ ಕ್ರಮಿಸಲಿದ್ದು ಐಟಿ ಬಿಟಿ ಕಾರಿಡಾರ್ ಆದ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಮೈಸೂರು ಪ್ರದೇಶಗಳಲ್ಲಿ ಸಂಚಾರ ದಟ್ಟಣೆಯನ್ನು ನಿವಾರಿಸಲು ಸಹಾಯಕವಾಗುವುದು ಎನ್ನುವುದು ಸಂಚಾರ ತಜ್ಞರ ಅಂಬೋಣ ಇಂದು ಉಪಮುಖ್ಯಮಂತ್ರಿ ಡಿಕೆಶಿವಕುಮಾರ್ ಮತ್ತು ಇತರೆ ರಾಜಕೀಯ ಮುಖಂಡರು ಹಳದಿ ಮಾರ್ಗವನ್ನು ವೀಕ್ಷಿಸಿ ಹತ್ತೊಂಬತ್ತು ವರೆ ಕಿಲೋ ಮೀಟರ್ ಏಳು ಸಾವಿರದ ಮಾಲಿನೂರ ಹತ್ತೊಂಬತ್ತು ರೂಪಾಯಿ ಅಂತ ಮೂವತ್ತೊಂದನೇ ತಾರೀಖು ಸರ್ಟಿಫಿಕೇಟ್ ಬಂದಿದೆ ಬಾಬಾಯ ನಮ್ಮ ಎಂ ಪಿ ಇನ್ನ ಹುಡುಗ ಇನ್ನ ಅನುಭವ ಇಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಿದ್ದಾರೆ ನಾವು ಹಂಗೆಲ್ಲ ಮಾಡಕ್ಕಾಗಲ್ಲ ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಕೊಡ್ಬೇಕಂತವರು ಮೂವತ್ತನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಾವಿವತ್ತು ನಾಲ್ಕನೇ ತಾರೀಕು ಐದನೇ ತಾರೀಕಲ್ಲಿ ನಾವಿದ್ದೀವಿ ಪ್ರೈಮ್ ಮಿನಿಸ್ಟರ್ ಹತ್ತನೇ ತಾರೀಕು ಅವರು ಟೈಮ್ ಕೊಟ್ಟಿದ್ದಾರೆ ಇದನ್ನ ನಾವು ಈಗ ನಮಗಿನ್ನ ಮೆಟ್ರೋ ಇಂದ ನಮಗೆ ಇದು ಏನು ಸರ್ಟಿಫಿಕೇಶನ್ ಇತ್ತಲ್ಲ ಅಲ್ಲಿವರೆಗೂ ನಾವು ಅದನ್ನ ಮಾಡೋಕ್ಕಾಗಲ್ಲ ಈಗ ಮೂರು ರೈಲು ಮಾತ್ರ ಬಂದಿದೆ ಇನ್ನೊಂದು ಹತ್ತನೇ ತಾರೀಕು ಬರ್ತದೆ ಅದನ್ನ ರೆಡಿ ಮಾಡೋಕ್ಕೆ ಒಂದು ವಾರ ಈಗ ಮೂರು ಫ್ರೀಕ್ವೆನ್ಸಿ ನಾವು ಆ್ಯಡ್ ಮಾಡ್ತಿದ್ವಿ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಮೊಸೂರು ಅವ್ರಿಗೆ ಎಲ್ಲ ಅನುಕೂಲ ಆಗುವಂಥದ್ದು ಎಲ್ಲೋ ರೈನು ಬಹಳ ಇಂಪಾರ್ಟೆಂಟ್ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಫಿನಾನ್ ಮಾಡಿ ಒಪ್ಕೊಂಡಿದ್ದೀನಿ ನಾನು ನಮ್ಮ ಬಿ ಡಿ ಎ ಚೇರ್ಮನ್ನು ಮತ್ತು ಕೃಷ್ಣಪ್ಪನವರು ರಾಮ ಮೂರ್ತಿ ಮತ್ತು ನಮ್ಮ ಸತೀ ಸತೀಶ್ ರೆಡ್ಡಿ ನಾವೆಲ್ಲ ಸ್ಪಾಟ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಎಲ್ಲ ಎಮ್ ಎಲ್ ಎಸ್ಗೂ ಬರೋಕೆ ಕೇಳಿದೀನಿ ನಾನು ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ರಚೆ ಮಾಡ್ತಾ ಇದ್ದೀನಿ ಅದಾದ್ಮೇಲೆ ಹತ್ತೆ ತಾರೀಕು ಲಕ್ಷ ನಾನು ರೆಡ್ ಮಾಡ್ತಾರೆ ನಮ್ದು ರೀ ನಮ್ಮ ಚೀಫ್ ಮಿನಿಸ್ಟರ್ ನಾವು ಬಂದು ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅವರು ಟೈಮ್ ಕೊಡಬೇಕಾಯ್ತು ಕೊಟ್ಟಿದ್ದಾರೆ ಮೂವತ್ತೊಂದನೇ ತಾರೀಖಿಗೆ ಕೊಟ್ಟಿದ್ದಾರೆ ನಾವು ಕಾಲ್ ಬಂದಿದ್ದೀವಿ ಏನು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ ನಮ್ದು ದುಡ್ಡು ಪರ್ಸೆಂಟ್ ಪಾರ್ಟ್ನರು ಸೆಂಟ್ರಲ್ ಗೌರ್ಮೆಂಟ್ ಮೂರು ಪರ್ಸೆಂಟ್ ಪಾರ್ಟ್ನರು ಅವರು ಚೇರ್ಮನ್ ನಾವು ಫೋನಿಗೆ ಎಂಬಿ ಇಬ್ರು ಸೇವೆ ಮಾಡ್ತಾ ಇದ್ದೀವಿ ಯಾರು ಕ್ಯೂಮೆ ಹೂವ ಬರೋದು ಯಾರಿಗೂ ಇಲ್ಲ ಇಲ್ಲಿ ಇದು ಜನರ ಸೇವೆ ನಾವು ಮಾಡ್ತಾ ಇರೋದು ರಾಜಕಾರಣ ಇದರಿಂದ ಏನು ರಾಜಕಾರಣ ಬರೋದಿಲ್ಲ ಇದರಿಂದ ಯಾರಿಗೂ ಏನು ಬರೋದಿಲ್ಲ ನಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀವಿ ನಮಗೆಲ್ಲ ದೇವರು ನಿಮಗೆ ಸೇವ್ ಮಾಡುವಂತ ಅವಕಾಶ ಕೊಟ್ಟಾಗೆ ನಾವು ಸೇವ್ ಮಾಡ್ತೇವೆ ಅಮ್ಮ ನಾವು ಎಲ್ಲರಿಗೂ ಕಾರಣಾಂತದಿಂದ ಅದು ಬಂದಿಲ್ಲ ಈಗ ಕೆಲವು ಎಲ್ಲ ತಗೊಂಡಿದ್ದು ಅದೆಲ್ಲ ಮಳೆ ಇದೆ ಈಗ ಈಟಾನಗರು ಕನ್ನಡ ಜನ ಕೂಡ ಇನ್ನೊಂದು ಫೆಸಿಲಿಟನ್ ಆಗ್ತಾ ಇದೆ ಅಲ್ಲಿಂದ ಬರಬೇಕು ಅಲ್ಲಿಂದ ಬಂದ ಮೇಲೆ ಜಾಸ್ತಿ ಹೇಳಿದ್ರೆ ನಿಮ್ಮ ಮುಂದೆ ಮೆಟ್ರೋ ಲೈನ್ ಆರಂಭ ಆದರೆ ಡಬಲ್ ಡೆಕ್ಕರ್ ಆಗ್ಬೇಕು ಅನ್ನೋದ್ ತಾವು ಅಂತ ಹೇಳಿ ಹೌದು ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಡೆಕ್ಕರ್ ಆಗಿ ಮಾಡ್ತೀವಿ ಯಾಕೆ ಅಂತ ಅಂದ್ರೆ ರೋಡ್ ಎಕ್ಸ್ಟ್ರಾ ಆಗ್ತದೆ ನಾವು ಬಿಲ್ ಹೊಡೆದಾಕಕ್ಕಾಗಲ್ಲ ಅರ್ಧ ಕಾಸ್ಟು ಬಿ ಬಿ ಎಂ ಪಿ ಅರ್ಧ ಕಾಸ್ಟು ಮೆಟ್ರೋ ಇಬ್ಬರು ಬೇರು ಮಾಡಬೇಕು ಅಂತ ಹೇಳಿದ್ದೀವಿ ಸ್ವಲ್ಪ ಫೈನಾನ್ಷಿಯಲ್ ಡಿಸ್ಟರ್ಸ್ ಇದೆ ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತೀವಿ ಈಗ ಯಾರಾದ್ರೂ ಗಲಾಟೆ ಮಾಡ್ತಾವ್ರಲ್ಲ ಕೆಲವು ಎಂ ಪಿಗಳು ಅವರೆಲ್ಲ ಸ್ವಲ್ಪ ದುಡ್ಡು ಕೊಡ್ಸಿದ್ವಿ ಫಸ್ಟು ದುಡ್ಡುಗಿಟ್ಟು ಕೊಡಿಸಿದ್ರೆ ಭಾಳ ಬೆಂಗಳೂರಿಗೆ ಭಾಳ ಒಳ್ಳೇದು ಅವ್ರು ಯಾರೇನು ದುಡ್ಡು ಕೊಟ್ಟವ್ರೆ ಅಂತ ಹೇಳಿ ಒಬ್ಬರು ದುಡ್ಡು ಕೊಟ್ಟಿದ್ದು ಬಂದ್ ಬರೀ ಏನಾದ್ರು ತಪ್ಪು ತಪ್ಪುಕೊಂಡಿದ್ದೇನೆ ನೋಡಿ

ಇನ್ನ ಹೊಸ ಟ್ರೈನ್ ಬಂದ್ಮೇಲೆ ಇಪ್ಪತ್ತು ದಿಕ್ಷಕ್ ಮಾಡ್ತೀವಿ ಇನ್ನ ನಾಲ್ಕು ರೈಲ್ ಬಂದ್ಮೇಲೆ ಹತ್ತಿರ ಸಮಸ್ಯೆ ಇದೆ ಸರ್ ಹಾಕಿದ್ದಾರೆ ಮೆಟ್ರೋ ಸ್ಟೇಷನ್ ಕನೆಕ್ಟ್ ಆದರೆ ಸಾಕಷ್ಟು ಕಡೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ನೀವು ನಾನು ನೀವ್ ಹೇಳಿ ಮಾಡ್ತೀನಿ ಸಮಸ್ಯೆ ಆಗಿಲ್ಲ ಕೊಡಿಸ್ತಾರೆ ದೇಶದಲ್ಲಿರೋ ಜನ ಹಳ್ಳಿ ಜನ ಎಲ್ಲ ನೀವು ಸೇರಿ ಬೆಂಗಳೂರು ಹೋಗ್ತಾ ಇದ್ದೀರಾ ಯಾರು ವಾಪಸ್ ಹೋಗ್ತಾನೆ ಇಲ್ಲ ಏನು ಒಳ್ಳೆ ಗಾಡಿ ನೋಡ್ತಾ ಇದ್ದೀರ ಅದಕ್ಕೆ ನೀರಿಗೆ ಸಿಗಿದೆ ಕಾವೇರಿ ನೀರು ಎಲ್ಲ ಒಳ್ಳೆ ಜೋಸಗಳಿದೆ ನೀವೇ ಬಹಳ ಖುಷಿಯಾಗಿ ಬೆಂಗಳೂರು ಎಲ್ಲ ಜನ ಜಾಸ್ತಿ ಆಗ್ತಾ ಇದ್ದರೆ ಹೌದು ಟೂ ಅದಕ್ಕೊಂದು ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ ಮಾಡ್ತಾ ಅಸೆಂಬ್ಲಿ ಟೈಮ್ ಎಲ್ಲ ಹೇಳ್ತಿದ್ದೀರಿ ಸರ್ ಅಧಿಕಾರಿಗಳ ಡೆಡ್ ಲೈನ್ ಕೊಟ್ಟಿದ್ರೆ ರೋಡ್ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಏನೋ ಖಂಡಿತ ಯಾವ್ದು ಡೆಡ್ ಮುಗಿಸ್ಬೇಕು ಆದಷ್ಟು ಜೊತೆಗೆ ಈ ಖಾತಗಳು ಏತ ಮಾಡ್ತಾ ಇದ್ದಾರೆ ಸರ್ ಅದು ಒಳ್ಳೆ ಜನರಿಗೆ ಒಳ್ಳೆ ನ್ಯೂಸ್ ಬೆಳ್ಳಿಯರಿಗೆ ಅದಷ್ಟು ತರ ಹೆಂಗ್ ಸರ್ ಅದು ಮಾರ್ಗಸೂಚಿ ತರ ಫೈವ್ ಪರ್ಸೆಂಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಿ ಮಾಡ್ತೀರಿ